ಓಂ ಶ್ರೀ ಮಂಜುನಾಥಾಯ ನಮಃ. ಇವತ್ತು dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಅದರಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ನೀಡುತ್ತಿರುವ ವೇದಿಕೆಯ ಸರ್ವ ಸದಸ್ಯರ ಸಮಾವೇಶವನ್ನು ಇವತ್ತು ಕೈಗೊಂಡಿದ್ದಾರೆ. ನಮಗೆ ಹೆಚ್ಚಾಗಿ dakshina kannada ಜಿಲ್ಲೆಯವರು ತಾಲೂಕಿನವರೆಲ್ಲ ಸಿಗ್ತಾರೆ ಆಗಾಗ ಸಮಾವೇಶಗಳು ಆಗುವಾಗ. ಆದರೆ ದೂರ ದೂರದಿಂದ ಈ ವೇದಿಕೆಯಲ್ಲಿ ಕೆಲಸ ಮಾಡುವವರನ್ನ ಅವರನ್ನ ಸಿಗುವುದಾಗ್ಲಿ, ಮಾತಾಡಿಸೋದಾಗ್ಲಿ, ನೋಡೋದಾಗ್ಲಿ ಅವಕಾಶ ನಮಗೆ ಸಿಗುವುದಿಲ್ಲ. ಇವತ್ತು ಎಲ್ಲರನ್ನೂ ಒಂದೇ ವೇದಿಕೆಗೆ ಕರ್ತದ್ದು ಬಹಳ ಸಂತೋಷವನ್ನು ಕೊಟ್ಟಿದೆ. ಇಲ್ಲಿ ವೇದಿಕೆಯಲ್ಲಿ ಮುಖ್ಯವಾಗಿ ನಮ್ಮ ಸ್ಥಾಪಕಾಧ್ಯಕ್ಷರಾದ ವಸಂತ್ ಸಾಲಿಯಾನ್, ನಾನು ಅವರನ್ನು ನೋಡುವಾಗ ಕೂದಲೆಲ್ಲ ಕಪ್ಪಾಗಿತ್ತು. ಅವರಿಂದ ಹಿಡಿದು ಮತ್ತೆ ಅನೇಕ ಮಂದಿ ಅಧ್ಯಕ್ಷರುಗಳು ಆಗಿ ಈಗ ರಾಜಣ್ಣ ಕೊರವಿಯವರು ಸಹ ಇದರಲ್ಲಿ ಸೇರಿಕೊಂಡು ಬಹಳಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ರಾಜ್ಯದಾದ್ಯಂತ ಓಡಾಡಬೇಕಾಗತ್ತೆ, ಯಾರೋ ಅವರಿಗೆ ಸಂಬಳ ಕೊಡೋದಿಲ್ಲ, ಆದ್ರೂ ಕ್ಷೇತ್ರದ ಮೇಲಿನ ಭಕ್ತಿಯಿಂದ, ನಮ್ಮ ಒಂದು ಕಾರ್ಯಕ್ರಮದ ಮೇಲಿನ ಶ್ರದ್ಧೆಯಿಂದ ಅವರು ಈ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ಶ್ರೀ ಕ್ಷೇತ್ರ dharmasthala ಯೋಜನೆ ಅನ್ನುವಂಥದ್ದು ನೂರಾರು ಗೆಲ್ಲುಗಳಿರುವ ಒಂದು ವಟ ವೃಕ್ಷ ಇದ್ದ ಹಾಗೆ, ದೊಡ್ಡ ವೃಕ್ಷ. ಆದ್ರೆ ಈ ವೃಕ್ಷಕ್ಕೆ ಬೇರು, ನೀರು, ಗೊಬ್ಬರ ಎಲ್ಲ ಹಾಕುದು ನಮ್ಮ ಇಲ್ಲಿಯ ಆಫೀಸ್ನಿಂದ. ಈ ಆಫೀಸ್ನಿಂದ ಸಿಕ್ಕಿದ ಗೊಬ್ಬರವನ್ನ ತಗೊಂಡು ಇಡೀ ರಾಜ್ಯದಾದ್ಯಂತ ನಾನಾ ರೀತಿಯ ಫಲಗಳನ್ನ ಇದು ಕೊಡ್ತಾ ಇದೆ. ವಿಶೇಷ ಅಂದ್ರೆ ಈ ವೃಕ್ಷದ್ದು ಒಂದೊಂದು ಗೆಲ್ಲುಗಳಿಗೆ ಒಂದೊಂದು ಫಲ, ಒಂದೊಂದು ರುಚಿ. ಯಾಕೆಂದ್ರೆ ಜನಜಾಗೃತಿ ವೇದಿಕೆ ಒಂದು ಗೆಲ್ಲಾದ್ರೆ ಅದರಲ್ಲಿ ಜನಜಾಗೃತಿ ಫಲಗಳು ಬರ್ತದೆ. ಹಾಗೆ ಸುಜ್ಞಾನ ನಿಧಿ ಇರ್ಬೋದು, ಅಥವಾ ಜ್ಞಾನ ವಿಕಾಸ, ಜ್ಞಾನದೀಪ, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಒಂದೊಂದು ವೃಕ್ಷದಲ್ಲಿ ಬೆಳೀತಾ ಬಂದಿದೆ. ಇಲ್ಲಿ ಮಗು ಹುಟ್ಟುವಾಗ ತಾಯಿಗೆ ಸಿಗುವಂತ ವಿಮೆ ಸವಲತ್ತಿನಿಂದ ಹಿಡಿದು ನಮ್ಮ ರುದ್ರಭೂಮಿಯಂಥ ಕಾರ್ಯಕ್ರಮದವರೆಗೆ, ಅಂದ್ರೆ ಹುಟ್ಟಿನಿಂದ ಸಾವಿನವರೆಗೆ ಎಲ್ಲಾ ಕಾರ್ಯಕ್ರಮಗಳನ್ನ ಚಿಂತಿಸಿ ಅದನ್ನ ಅಳವಡಿಸಿ ನಮ್ಮ ಜನರಿಗೆ ಉಪಕಾರ ಆಗುವಂತಹ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಕೆಲವೊಮ್ಮೆ ಕುಟುಂಬ ದೊಡ್ಡದಾದಷ್ಟು ಪರಸ್ಪರ ಸಂಬಂಧಗಳು ದೂರ ಆಗುತ್ತೆ. ದೊಡ್ಡವರಿಗೆ ಚಿಕ್ಕ ಮಕ್ಕಳ ಹೆಸರು ಗೊತ್ತಿರುವುದಿಲ್ಲ, ಚಿಕ್ಕವರಿಗೆ ದೊಡ್ಡವರು ಯಾರು ಅಂತಾನೆ ಗೊತ್ತಿರುವುದಿಲ್ಲ. ಒಬ್ಬರನ್ನು ಭೇಟಿ ಆಗೋದು, ಮಾತುಕತೆ ಎಲ್ಲ ಕಡಿಮೆ ಆಗುತ್ತದೆ. ಈ ಕುಟುಂಬದ ಮೂಲ ಉದ್ದೇಶ ಏನು, ಧ್ಯೇಯ ಏನು, ನಮ್ಮ ಹಿರಿಯವರು ಹೇಗೆ ಬದುಕಿದ್ರು, ಇದು ಗೊತ್ತಾಗೋದಿಲ್ಲ.
ಇದನ್ನೆಲ್ಲ ಮನಗೊಂಡು ನಮ್ಮ ಇಡಿಯವರು ಈ ಸಲ ನಿಮ್ಮನ್ನೆಲ್ಲ ಕರೆಸಿ ಒಟ್ಟು ತುಂಬ ಕುಟುಂಬದ ಒಂದು ಪರಿಚಯವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದರಲ್ಲಿ ಹೆಣ್ಮಕ್ಳು ಇದ್ದಾರೆ. ನಿಜವಾಗಿ ನೋವು ಅರ್ಥ ಮಾಡ್ಕೊಳ್ಬೇಕಾದವರು ಹೆಣ್ಮಕ್ಳು, ಅರ್ಥ ಆಗುವುದು ಹೆಣ್ಮಕ್ಳಿಗೆ. ನಾವು ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಕುಡಿತದ ಬಗ್ಗೆ ಒಂದು ಸಣ್ಣ ಡ್ರಾಮಾ ಮಾಡಿದ್ರೆ ಅವರಿಗೆ ನಿರ್ದೇಶಕರು ಬೇಕಿಲ್ಲ, ಬರೆದು ಕೊಡುವವರು ಬೇಕಿಲ್ಲ, ಮಾತುಕತೆ ಯಾರು ಬರೆದು ಕೊಡ್ಬೇಕಾಗಿಲ್ಲ. ಎಲ್ಲವನ್ನು ಸಂಭಾಷಣೆ ಸಹಿತ ಡ್ರಾಮಾವನ್ನು ಅವರು ಎಷ್ಟು ಸುಂದರವಾಗಿ ಮಾಡ್ತಾರೆ ಅಂದ್ರೆ ಅದು ಅವರ ಮನೆಯ ದಿನನಿತ್ಯದ ಡ್ರಾಮಾ. ಹಾಗಾಗಿ ಅವರಿಗೆ ಅದು ಸಹಜವಾಗಿ ಬರ್ತದೆ. ಇಂಥ ಒಂದು ಹೆಣ್ಮಕ್ಳು ಇವತ್ತು ಇದರಲ್ಲಿ ಇರುವುದು ನನಗೆ ಬಹಳ ಸಂತೋಷವನ್ನ ಕೊಟ್ಟಿದೆ. ನಮ್ಮ ಯೋಜನೆ ಕಚೇರಿಯಲ್ಲಿ ಎಷ್ಟೊಂದು ವಿಭಾಗಗಳಿವೆ ಎಂದರೆ ಬೆಳಿಗ್ಗೆ ಆಫೀಸಿಗೆ ಎಲ್ಲರೂ ಬಂದು ಸೇರಿದ್ರೆ ಅವರವರ ಕ್ಯಾಬಿನಲ್ಲಿ ಕೂತು ಕೆಲಸ ಮಾಡ್ತಾರೆ. ಬಹುಶಃ ಅವರ ಹತ್ರವೇ ಕೇಳಿದ್ರೆ ನಮ್ಮ ಯೋಜನೆಯಲ್ಲಿ ಎಷ್ಟು ವಿಭಾಗ ಇದ್ದಾರೆ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ. ಯಾಕೆಂದ್ರೆ ನನ್ನ ವಿಭಾಗದ ಕಚೇರಿಗೆ ನಾನು ಹೋಗ್ತೇನೆ, ಅಲ್ಲಿ ಕೂತ್ಕೊಂಡು ನಾನು ನನ್ನ ಕೆಲಸ ಮಾಡ್ತೇನೆ. ಅದಕ್ಕಾಗಿ ಈಗ ಇಡಿಯವರು ವಾರಕ್ಕೊಮ್ಮೆ ಬೇರೆ ಬೇರೆ ವಿಭಾಗದ ಪರಿಚಯವನ್ನು ಒಬ್ಬರಿಗೊಬ್ಬರು ಮಾಡಿಕೊಡ್ಬೇಕು ಅಂತ ಹೇಳೋ ಒಂದು ಕಾರ್ಯಕ್ರಮವನ್ನು ಸಹ ಅಳಸು ಅಳವಡಿಸಿದ್ದಾರೆ. ನಮ್ಮ ಆಫೀಸ್ನೊಳಗೆ ಏನ್ ನಡೀತಿದೆ ಅಂತ ಇದನ್ನು ತಿಳ್ಕೊಳ್ಳಿಕ್ಕೆ ನಮ್ಮವರಿಗೆ, ನಮ್ಮ ಆಫೀಸ್ನವರಿಗೆ ಇದರಿಂದ ಅನುಕೂಲ ಆಗಿದೆ. ಆಫೀಸ್ ಅಂತ ಹೇಳುವಂಥದ್ದು ಒಂದು ಸಣ್ಣ ವೇದಿಕೆ, ಆದ್ರೆ ಇಡೀ ಕರ್ನಾಟಕದಾದ್ಯಂತ ನಡೆಯುತ್ತಿರೋ ಕಾರ್ಯಕ್ರಮಗಳ ಸಮಗ್ರ ಚಿತ್ರಣವನ್ನ ತಿಳಿಬೇಕಾದ್ರೆ ನೀವು ಈ ಸಣ್ಣ ವೇದಿಕೆಗೆ ಬರ್ಬೇಕಾಗುತ್ತೆ, ಇಲ್ಲಿಗೆ ಬರ್ಬೇಕಾಗುತ್ತೆ. ನಾನು ಜನಜಾಗೃತಿಗೆ ಮಾತ್ರ ಸೇರಿದ ಸೇರಿದವ ಅಂತ ಹೇಳಿದಾಗ ನಿಮ್ಮ ಬುದ್ಧಿ ಅಷ್ಟರ ಮಟ್ಟಿಗೆ ಸೀಮಿತ ಆಗ್ತದೆ. ಎಲ್ಲ ಕಡೆಯಿಂದ ನಮ್ಮ ಊರಿನವರ ಸಹಕಾರ ಬಹಳ ಇದೆ. ಮೊನ್ನೆ ಕೆರೆ ಸಮಿತಿಯವರು ಬಂದಿದ್ರು, ಇನ್ನೊಂದು ದಿವಸ ನಮ್ಮ ಭಜನಾ ಸಮಿತಿಯವರು ಬರ್ತಾರೆ, ಪರಿಷತ್ನವರು ಬರ್ತಾರೆ. ಅನೇಕ ಕಾರ್ಯಕ್ರಮಗಳನ್ನು ಬೇರೆ ಬೇರೆಯಾಗಿ ಅವರು ಬಂದು ನಮ್ಮನ್ನ ಭೇಟಿಯಾಗಿ ಹೋಗ್ತಾರೆ. ಆದ್ರೆ ಒಟ್ಟಾಗಿ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ತಿಳ್ಕೊಳ್ಳುವ ಒಂದು ವೇದಿಕೆ ಇದು ಆಗಿದೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಕಾರ್ಯಕರ್ತ ಯೋಜನೆ ಕಾರ್ಯಕರ್ತರು ಇವತ್ತು ನಮ್ಮ ಶಕ್ತಿಯಾಗಿದ್ದಾರೆ. ಅದಕ್ಕಿಂತ ಹೆಚ್ಚು ಯೋಜನೆಯ ಯಾರು ಪದಾಧಿಕಾರಿಗಳು ಯೋಜನೆಗೆ ತಮ್ಮ ಸಮಯ ಸಮಯ ಮತ್ತು ಶ್ರಮದಾನ ಮಾಡುವ ಮೂಲಕ ಬಹಳಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸುಮಾರು ಸಾವಿರದ ನಾನ್ನೂರ ಮೂವತ್ತಕ್ಕೂ ಅಧಿಕ ಪದಾಧಿಕಾರಿಗಳನ್ನು, ಸದಸ್ಯರನ್ನು ಹೊಂದಿರುವ ಒಂದು ಬೃಹತ್ ಸಂಘಟನೆ ಇದಾಗಿದೆ.
ನಾವು ಬೇರೆಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಹಣದ ರೂಪದಲ್ಲಿ ಅಥವಾ ವಸ್ತುಗಳ ರೂಪದಲ್ಲಿ ಕೊಟ್ಟಾಗ ಜನ ಬಹಳ ಸಂತೋಷದಿಂದ ಸ್ವೀಕರಿಸ್ತಾರೆ. ಅದು ಸಾಲ ಆಗಿರ್ಬೋದು, ಸುಜ್ಞಾನ ನಿಧಿ ಆಗಿರ್ಬೋದು, ಶಾಲೆಗೆ ಬೆಂಚು ಡೆಸ್ಕ್ಗಳನ್ನ ಕೊಡುವಂತಾಗಿರ್ಬೋದು, ಶುದ್ಧ ಗಂಗಾ ಕೆರೆ ಯಾವುದೇ ಆಗಲಿ ಅವರಿಗೆ ಸಂತೋಷ ಆಗುತ್ತೆ. ಆದ್ರೆ ನಿನ್ನ ಚಟ ಬಿಡಿಸ್ತೇನೆ, ನಮ್ಮಲ್ಲಿಗೆ ಬಾ ಅಂತ ಕರೆದ್ರೆ ಯಾರು ಸಹ ಅದನ್ನು ಒಪ್ಪುವ ಸ್ಥಿತಿಯಲ್ಲಿ ಇರುವುದಿಲ್ಲ, ಕುಡಿತದ ಸಮಯದಲ್ಲಿ. ಆದ್ರೆ ಬಂದವರು ಹೆಂಡತಿ ಮಕ್ಕಳು ಒತ್ತಾಯಕ್ಕೆ, ನಮ್ಮ ಯಾರು ಈಗ ಸ್ನೇಹಿತರ ಒತ್ತಾಯಕ್ಕೆ, ಅಥವಾ ತಮ್ಮ ಆರೋಗ್ಯ ತೀರಾ ಹದಗೆಟ್ಟ ಸಂದರ್ಭದಲ್ಲಿ ಅಥವಾ ಕೈಯಲ್ಲಿ ಇದ್ದದ್ದನ್ನ ಕಳ್ಕೊಂಡು ಇನ್ನು ಏನು ಇವತ್ತಿಗೆ ನಾಳೆಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ಸಂದರ್ಭದಲ್ಲಿ ಅಥವಾ ಕೆಲವು ಪರಿಸ್ಥಿತಿಯಲ್ಲಿ ತಾವೇ ಮನ ಪರಿವರ್ತನೆ ಮಾಡಿಕೊಂಡು ಬರುವುದು ಸೇರುವುದು ಇದೆ. ಈ ನಮ್ಮ ಕಾರ್ಯಕರ್ತರ ಜೊತೆ ಪದಾಧಿಕಾರಿಗಳ ಪ್ರೇರಣೆ ಈ ಮಟ್ಟಿನಲ್ಲಿ ಬಹಳ ಕೆಲಸ ಮಾಡ್ತದೆ. ಹಳ್ಳಿಗಳಲ್ಲಿ ಕ್ಯಾಂಪ್ ಮಾಡುವಾಗಲೂ ಸ್ಥಳೀಯರ ಪದಾಧಿಕಾರಿಗಳ ಅವಶ್ಯಕತೆ ಬಹಳ ಇದೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಈ ಜನಜಾಗೃತಿ ಎನ್ನುವ ಮಹಾಯಜ್ಞವನ್ನ ಕೈಗೊಳ್ಳಬೇಕಾದ್ರೆ ಅದು ಒಬ್ಬರಿಬ್ಬರಿಂದ ಸಾಧ್ಯ ಆಗುವಂತ ಕಾರ್ಯಕ್ರಮ ಅಲ್ಲ. ಅನೇಕ ಜನ ಇದಕ್ಕೆ ಕೈ ಜೋಡಿಸ್ಬೇಕಾಗತ್ತೆ. ಯೋಜನೆಯ ಕೆಲವೊಂದು ಕಾರ್ಯಕ್ರಮ ಬಗ್ಗೆ ನಿಮಗೆ ತಿಳಿದಿರ್ಬೋದು. ಆದ್ರೆ ಒಮ್ಮೆ ಯೋಜನೆಯ ಸಮಗ್ರ ಪರಿಚಯ ಆದ್ರೆ ನಾವು ಒಂದು ಎಷ್ಟು ದೊಡ್ಡ ವೈವಿಧ್ಯಮಯ ಕಾರ್ಯಕ್ರಮದ ಭಾಗವಾಗಿದ್ದೇವೆ ಅಂತ ಹೇಳುವ ಹೆಮ್ಮೆ ನಿಮ್ಮದಾಗ್ತದೆ. ಇವತ್ತು ಪದಾಧಿಕಾರಿಗಳಾದ ಬಳಿಕ ನಿಮ್ಮಲ್ಲಿ ಯೋಜನೆ ಬಗ್ಗೆ ಅನೇಕ ಪ್ರಶ್ನೆಗಳು, ಸಂಶಯಗಳು ಇರಬಹುದು. ನಿಮ್ಮಲ್ಲಿ ಯೋಜನೆ ಬಗ್ಗೆ ಯಾರಾದರೂ ಕೇಳಿದ್ರೆ ಸಮರ್ಪಕವಾದ ಉತ್ತರ ಕೊಡುವುದಕ್ಕೂ ನಿಮಗೆ ಸಾಧ್ಯವಾಗದೇ ಇರಬಹುದು. ಅದಕ್ಕಾಗಿ ಈ ಸಮಯ ಸಮಾವೇಶ ಅಗತ್ಯ ಆಗಿತ್ತು. ಬಡವರ ಜೊತೆ ಮಾತ್ರ ಹೆಚ್ಚು ಇರುವವರು ನಮ್ಮ ಕಾರ್ಯಕರ್ತರು ಅಂತ ನಾವು ಭಾವಿಸ್ತೇವೆ. ಆದ್ರೆ ಈ ಯೋಜನೆಯ ಪದಾಧಿಕಾರಿಗಳು ಸಹ ಬಡವರ ಜೊತೆ, ಅದು ದುಶ್ಚಟಕ್ಕೆ ಬಲಿ ಬಿದ್ದವರ ಜೊತೆ ಇದ್ದು ಅವರ ಸೇವೆ ಮಾಡ್ತಾರೆ ಅಂತ ಹೇಳುವಂಥದ್ದು ಬಹಳ ವಿಶೇಷ. ಮದಿರೆ ಅಂತ ಹೇಳುವಂತ ಒಂದು ಅಸುರನ ಕದಂಬ ಬಾಹುಗಳ ವಿರುದ್ಧ ಹೋರಾಡಲು ಇದು ಸಣ್ಣ ವೇದಿಕೆಯಿಂದ ಸಾಧ್ಯ ಇಲ್ಲ. ಇಂತಹ ಬೃಹತ್ ಜನಸಮೂಹ ನಮಗೆ ಬೇಕಾಗುತ್ತೆ. ಅದಕ್ಕಾಗಿ ಈ ವೇದಿಕೆಯ ನಿರ್ಮಾಣ ಆಗಿದೆ. ದೀಪ ಸಣ್ಣದೇ ಇರ್ಬೋದು, ಆದ್ರೆ ರಾತ್ರಿ ಹೊತ್ತು ಮನೆ ಬೆಳಗ್ಲಿಕ್ಕೆ ಆ ಒಂದೇ ದೀಪ ಸಾಕಾಗುತ್ತೆ ಅಂತ ನಾನು ಭಾವಿಸ್ತೇನೆ. ಮಾರುಕಟ್ಟೆಯಲ್ಲಿ ಯಾವಾಗಲೂ ಒಂದು ವಸ್ತುವನ್ನ ಖರೀ ಖರೀದಿ ಮಾಡಿದ್ರೆ ಅದಕ್ಕೆ ಗ್ಯಾರಂಟಿ, ವ್ಯಾರಂಟಿ ಕಾರ್ಡ್ ಎಲ್ಲ ಜೊತೆಗೆ ಕೊಡ್ತಾರೆ. ಆದ್ರೆ ಮನುಷ್ಯನ ಜೀವಕ್ಕೆ ಅಂತ ಯಾವುದು ಗ್ಯಾರಂಟಿ ಕಾರ್ಡ್ ಕೊಟ್ಟು ನಮ್ಮನ್ನು ಕಳಿಸ್ಲಿಲ್ಲ ಭಗವಂತ.
ಆದ್ರೆ ನಮ್ಗೆ ಬುದ್ಧಿ ಅಂತ ಹೇಳುವಂತ, ವಿವೇಕ ಅಂತ ಹೇಳುವಂತ ಗ್ಯಾರಂಟಿ ಕಾರ್ಡ್ ಅನ್ನು ಕೊಟ್ಟು ಕಳಿಸ್ತೇವೆ. ಯಾವಾಗ ನಾವು ನಮ್ಮ ಜೀವನ ಶೈಲಿಯಲ್ಲಿ ಸುಧಾರಣೆಯನ್ನ ಮಾಡ್ಕೊಳ್ತೇವೆ, ಆಗ ನಾವು ಬಹಳಷ್ಟು ಆರೋಗ್ಯದಿಂದ, ನೆಮ್ಮದಿಯಿಂದ ಬಹುಕಾಲ ಬದುಕಲಿಕ್ಕೆ ಸಾಧ್ಯ ಇದೆ. ಜನರನ್ನು ವ್ಯಸನದ ಹಿಡಿತದಿಂದ ಬಿಡಿಸು, ಸರಿದಾರಿಗೆ ಸರಿದಾರಿಯಲ್ಲಿ ನಡೆಸಬೇಕೆನ್ನುವ ಧ್ಯೇಯ ನಮ್ಮೆಲ್ಲರದ್ದು ಆಗಿದೆ. ಈ ಪ್ರಯತ್ನ ನಮ್ಗೆ ಗೊತ್ತಿದೆ, ಸೂರ್ಯನ ಎದುರು ದೀಪ ಅಂತ ಹೇಳುವಂಥದ್ದು. ಯಾಕಂದ್ರೆ ಮೊನ್ನೆ ಹೊಸ ವರ್ಷದಲ್ಲಿ ನಾವು ನೋಡಿದ್ರೆ ನಮ್ಮ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಮದ್ಯದ ಹೊಳೆ ಹರಿದಿದೆ. ಅದನ್ನು ನಿಲ್ಲಿಸಲಿಕ್ಕೆ ಯಾರೂ ಶಕ್ತರಲ್ಲ. ಹದಿಹರೆಯದ ಯುವಕ ಯುವತಿಯರನ್ನ ರಾತ್ರಿ ಹೊತ್ತು ಮನೆಗೆ ಮುಟ್ಟಿಸಬೇಕಾದ ಪರಿಸ್ಥಿತಿ ಇತ್ತು. ಇದನ್ನು ನೋಡುವಾಗ ಬಹಳಷ್ಟು ವೇದನೆ ಆಗುತ್ತೆ. ನಮ್ಮ ಭವಿಷ್ಯ, ನಮ್ಮ ಯುವಕರು, ಅವರು ಇಂಥ ಚಟಕ್ಕೆ ಬಲಿಬಿದ್ರೆ ನಮ್ಮ ದೇಶದ ಭವಿಷ್ಯದ ಬಗ್ಗೆ ನಮ್ಗೆ ಯಾವ ಕಲ್ಪನೆ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಒಮ್ಮೆ ಒಂದು ಸಮುದ್ರದ ಬದಿಯಲ್ಲಿ ಒಬ್ಬ ನಡೀತಾ ಇರ್ಬೇಕಾದ್ರೆ ಅಲ್ಲಿ ಬಹಳಷ್ಟು ಸ್ಟಾರ್ ಫಿಶ್ಗಳು ಸಮುದ್ರದ ತೆರೆಯಲ್ಲಿ ತೆರೆ ಮೂಲಕ ಬಂದು ಅಲ್ಲಿ ಬಿದ್ದಿದ್ವಂತೆ ಹೊಯ್ಗೆಯಲ್ಲಿ. ಆ ಬಿಸಿಲಿಗೆ ಅವೆಲ್ಲ ಒದ್ದಾಡ್ತಾ ಇದ್ವಂತೆ. ಇವನಿಗೆ ನೋಡ್ಲಿಕ್ಕಾಗಲ್ಲ, ಇವನು ಒಂದೊಂದನ್ನೇ ಸಮುದ್ರಕ್ಕೆ ಎಸಿತಾನೆ. ಬಹಳಷ್ಟು ಇತ್ತು, ನೂರಾರು ಫಿಶ್ಗಳಿತ್ತು. ಅದರಲ್ಲಿ ಕೆಲವೊಂದು ಅವನು ಎಸಿತಾನೆ. ಆಗ ಹತ್ರ ಪಕ್ಕದಲ್ಲಿ ಇದ್ದವ ನೋಡ್ತಾನೆ, ಅಲ್ಲ ನೀನು ಒಂದೊಂದನ್ನು ಎಸೆದ್ರೆ ಏನು ಪ್ರಯೋಜನ, ಏನು ದೊಡ್ಡ ಬದಲಾವಣೆ ಮಾಡಿದ ಹಾಗೆ ಆಗ್ತದೆ ಅಂತ ಕೇಳಿದ್ರಂತೆ. ಆಗ ಅವನ ಕೈಯಲ್ಲಿದ್ದ ಒಂದು ಮೀನನ್ನ ಸಮುದ್ರಕ್ಕೆ ಎಸೆಯುತ್ತಾ ಹೇಳ್ತಾನೆ, ಈ ಮೀನಿನ ಪಾಲಿಗೆ ಇದು ಬಹಳ ದೊಡ್ಡ ಬದಲಾವಣೆ ಅಂತ. ಹಾಗೆ ನಮ್ಮಲ್ಲಿ ಅನೇಕ ಮಂದಿ ಹುಡುಗರಿದ್ದಾರೆ. ನೀವೆಲ್ಲ ಮಾಡಿದ್ರೆ ಏನ್ ಸಾರ್ಥಕ ಆಗುತ್ತೆ, ಎಷ್ಟು ಜನರನ್ನು ನೀವು ಬಿಡಿಸ್ಬೋದು ಅಂತ ನಿಮ್ಗೆ ಅನೇಕ ಸಲ ಅನ್ನಿಸ್ಬೋದು. ಆದ್ರೆ ನಮ್ಮ ಕೈಲಾದ ಒಬ್ಬನ ಬದುಕಿನಲ್ಲಿ ಬದಲಾವಣೆ ತಂದ್ರು ಅದು ಅವನ ಪಾಲಿಗೆ ಬಹಳ ದೊಡ್ಡ ಬದಲಾವಣೆ, ಅವನ ಕುಟುಂಬದ ಪಾಲಿಗೆ ಬಹಳ ದೊಡ್ಡ ಬದಲಾವಣೆ. ಕುಡಿತವನ್ನು ನಿಲ್ಲಿಸುವುದು ಎಷ್ಟು ಮುಖ್ಯವೋ ಅದನ್ನು ಮತ್ತೆ ಅದಕ್ಕೆ ಅವರು ಬರದಂತೆ ತಡೆಯುವುದು ಸಹ ಅಷ್ಟೇ ಮುಖ್ಯ. ಅದಕ್ಕೆ ಮತ್ತೆ ನವಜೀವನ ಸಮಿತಿಗಳನ್ನು ಸಹ ಮಾಡಿದ್ದಾರೆ. ಅವುಗಳನ್ನು ಸರಿಯಾಗಿ ನಡೆಸ್ಕೊಂಡು ಹೋಗ್ತಾರ ಇಲ್ವಾ ಅಂತ ಅದನ್ನು ಸಹ ನಾವು ನಿಗಾ ಇಡಬೇಕಾಗತ್ತೆ. ಅವರ ಬದ್ಧತೆಯನ್ನ ನಾವು ಮತ್ತೆ ಮತ್ತೆ ಪುನರುಜ್ಜೀವನಗೊಳಿಸುವ ಕೆಲಸವನ್ನ ಮಾಡಬೇಕಾಗತ್ತೆ. ನಮ್ಮ ಎಲ್ಲ ರಾಷ್ಟ್ರಾಧ್ಯಕ್ಷರು ಇದುವರೆಗೆ ಅತ್ಯುತ್ತಮ ಸೇವೆಯನ್ನ ನಮಗೆ ಕೊಟ್ಟಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಗೌರವ, ನಮ್ಮ ವೇದಿಕೆಗೆ ಗೌರವವನ್ನ ಕೊಂಡ ತಂದುಕೊಟ್ಟಿದ್ದಾರೆ.
ರಾಜಕೀಯೇತರವಾಗಿ ವೇದಿಕೆ ಜನಹಿತ ಮತ್ತು ಜನಪರ ಕಾರ್ಯಕ್ರಮಗಳ ಮೂಲಕ ರಾಜ್ಯದಾದ್ಯಂತ ಹೆಸರನ್ನ ಮಾಡಿದೆ. ಉಜಿರೆಯ ವ್ಯಸನಮುಕ್ತಿ ಸಂಶೋಧನಾ ಕೇಂದ್ರದಲ್ಲಿ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಈ ಕಾರ್ಯಕ್ರಮ ನಡೀತಾ ಇರ್ತದೆ. ತಾವಂತೂ ಹೆಚ್ಚಾಗಿ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಇದು ನಿಜವಾಗಿ ಎಲ್ಲವನ್ನೂ ಕಳ್ಕೊಂಡವರು, ತುಂಬಾ ಬದುಕಿನಲ್ಲಿ ಬೇಸತ್ತವರು ತಮ್ಮ ಸ್ವಇಚ್ಛೆಯಿಂದ ಬಂದು ಸೇರುವಂತ ಈ ಕೇಂದ್ರ. ಹಾಗಾಗಿ ಯಾರು ಸ್ವಇಚ್ಛೆಯಿಂದ ಸಂಕಲ್ಪ ಮಾಡಿ ಸೇರ್ತಾರೆ ಅವರು ಹೆಚ್ಚಿನ ಅವರು ಖಂಡಿತ ಬಿಡ್ತಾರೆ ಅಂತ ಹೇಳುವಂತ ಭರವಸೆ ನಮ್ಗೆ ಇರ್ಬೋದು. ಮತ್ತು ಕುಡಿತ ಬಿಟ್ಟವರು ಹೇಳುವ ಕಥೆಯನ್ನ ನಾವು ಕೇಳಿದ್ರೆ ಇದೇನೋ ಅವ್ರದ್ದು ಪೂರ್ವಜನ್ಮದ ಕಥೆ ಇರ್ಬೇಕು ಅಂತ ನಮ್ಗೆ ಭಾವನೆ ಬರೋ ಹಾಗೆ ಅವರು ಆ, ನಿಶ್ಚಿಂತೆಯಿಂದ ಯಾವುದೇ ಒಂದು ಆ, ಬೇಸರ ಇಲ್ಲದೆ ಹೇಳ್ಕೊಳ್ತಾರೆ. ತಾವು ಯಾವುದೇ ಕೀಳರಿಮೆ ಇಲ್ಲದೆ ತನ್ನ ಬಗ್ಗೆ ತಾನು ಎಷ್ಟು ಚೆನ್ನಾಗಿ ನಾನು ಹೇಗೆಲ್ಲ ಮಾಡ್ತಾ ಇದ್ದೆ, ಎಷ್ಟೆಲ್ಲ ನನ್ನ ಹೆಂಡತಿ ಮಕ್ಕಳಿಗೆ ಕಷ್ಟ ಕೊಟ್ಟೆ, ಅದನ್ನೆಲ್ಲ ಅವ್ರು ಹೇಳ್ಕೊಳ್ಳುವಾಗ ಆಶ್ಚರ್ಯ ಆಗುತ್ತೆ. ನಮ್ಮ ವೇದಿಕೆಯನ್ನು ವೇದಿಕೆಯಲ್ಲಿ ಕುಡುಕರನ್ನು ಯಾವಾಗಲೂ ಕುಡುಕರು ಅಂತ ಕರೆಯೋದಿಲ್ಲ, ಅವರನ್ನು ರೋಗಿಗಳು ಅಂತ ನಮ್ಮ ವಿವೇಕ್ ಪಾಯ್ ಸದಾ ಸಂಬೋಧಿಸ್ತಾರೆ. ಯಾಕಂದ್ರೆ ಅನೇಕ ರೋಗಗಳು ಶರೀರಕ್ಕೆ ಅಂಟಿಕೊಂಡಿರ್ತವೆ. ಹಾಗೆ ಈ ಕುಡಿತವು ಒಂದು ರೋಗ, ಅದನ್ನು ಗುಣ ಹೇಗೆ ಕಾಯಿಲೆ ಗುಣಪಡಿಸ್ಬೋದು, ಇದನ್ನು ಗುಣಪಡಿಸ್ಲಿಕ್ಕೆ ಸಾಧ್ಯ ಇದೆ, ಇದರಿಂದ ಅವರು ಮುಕ್ತರಾಗ್ಬೋದು ಎಂಬ ಭರವಸೆ ಅವರಲ್ಲಿ ಮೂಡುವ ಹಾಗೆ ಈ ಕಾರ್ಯಕ್ರಮವನ್ನು ಅವರು ಬಿಟ್ಟಿದ್ದಾರೆ. ಮುಂದೆ ಅವರ ಮಕ್ಕಳು ಅದೇ ದಾರಿಯಲ್ಲಿ ತುಳಿಯುವ ಸಂದರ್ಭಗಳು ಇರ್ತದೆ. ಅದಕ್ಕಾಗಿ ಸ್ವಾಸ್ಥ್ಯ ಸಂಕಲ್ಪವನ್ನು ಸಹ ಕೈಗೊಂಡು ಅನೇಕ ಕಡೆ ಈ ಕಾರ್ಯಕ್ರಮಗಳನ್ನು ಸಹ ಮಾಡ್ತಾ ಇದ್ದಾರೆ. ಇವತ್ತು ಮದ್ಯದ ಹೊಳೆಯಲ್ಲಿ ತೇಲಿ ಹೋಗುತ್ತಿರುವ ಅನೇಕರನ್ನು ರಕ್ಷಿಸಿ ಅವರ ಮಾನ, ಪ್ರಾಣ, ಕುಟುಂಬವನ್ನ ಉಳಿಸುವಂತ ಕೆಲಸ ಈ ವೇದಿಕೆ ಮಾಡ್ತಾ ಇದೆ. ಅದರ ಲಾಭ ಇಡೀ ಕುಟುಂಬಕ್ಕೆ, ಸಮಾಜಕ್ಕೆ ಸಿಗುವಂತಾಗಿದೆ. ಕೇಳುವ ಕಿವಿಗಳಿದ್ದರೆ ಬಹುಶಃ ನಮ್ಮ ಹೆಂಗಸರು ಹೇಳುವ ಕತೆಗಳು ಎಷ್ಟು ರಾತ್ರಿ ಹಗಲಾದ್ರೂ ಮುಗಿಲಾರದಷ್ಟು ಕತೆಗಳು ನಮ್ಮ ಹೆಣ್ಮಕ್ಕಳ ಬದುಕಿನಲ್ಲಿದೆ. ಅಂತ ಆದ್ರೆ ಕೇಳುವ ಕಿವಿಗಳೇ ಇಲ್ಲವಾಗಿದೆ. ಇಂಥ ಕೇಳುವ ಕಿವಿಗಳು ಇವತ್ತು ನಮಗೆ ಸಿಕ್ಕಿದ್ದಾರೆ, ನೀವಾಗಿದ್ದೀರಿ. ಅದಕ್ಕಾಗಿ ನಿಮ್ಮನ್ನು ನಾನು ಮತ್ತೆ ಅಭಿನಂದಿಸ್ತಾ ಇದ್ದೇನೆ. ಒಂದು ಮನೆ ರಾಜ ಮಲಗಿದ್ರೆ ಸಿಂಹಾಸನದಲ್ಲಿ ಕೂತ್ಕೊಳ್ಬೇಕಾದವ, ಅವನ್ ಮಲಗಿದ್ರೆ ಕೆಲ್ಸದವ್ರು ಏನ್ ಮಾಡ್ತಾರೆ? ಬೇಕಾಬಿಟ್ಟಿಯಾಗಿ ಎಲ್ಲೋ ಹೋಗ್ತಾರೆ, ಸಿಂಹಾಸನದ ಮೇಲೂ ಕೂತ್ಕೊಳ್ತಾರೆ, ಅವನ ತಲೆ ಮೇಲೂ ಕೂತ್ಕೊಳ್ತಾರೆ, ಅವನಿಗೆ ಗೊತ್ತೇ ಆಗೋದಿಲ್ಲ. ಯಾಕೆ ನಿದ್ರೆ.
ಹಾಗೆ ಯಾವಾಗ ಒಬ್ಬ ಕುಡುಕ ತನ್ನ ವಿವೇಕ ಮತ್ತು ಬುದ್ಧಿ ಅಂತ ಹೇಳುವಂತ ಅದನ್ನೆಲ್ಲ ಕಳ್ಕೊಳ್ತಾನೆ, ಆಗ ಇಂದ್ರಿಯಗಳು ಹೇಳಿದ ಹಾಗೆ ಅವನು ಮಾಡ್ತಾ ಹೋಗ್ತಾನೆ. ಅವನ ರಾಜದ ಒಂದು ರಾಜಧರ್ಮ ಅದನ್ನ ಅವನು ಮರೀತಾನೆ. ನಾನು ಯಾರು ಅಂತ ಹೇಳುವುದನ್ನೇ ಮರೀತಾನೆ. ಇದು ಮಲಗಿದ ರಾಜನ ಹಾಗೆ ಅವನ ಬದುಕು ಯಾರ್ಯಾರೋ ಕೈಗೆ ಸೇರಿ, ಫ್ರೆಂಡ್ಸ್ ನನ್ನನ್ನು ಕರ್ಕೊಂಡು ಹೋದ್ರು, ಅವರು ನನ್ನನ್ನು ಕರ್ಕೊಂಡು ಹೋದ್ರು, ಬೀದಿಯಲ್ಲಿ ಬಿದ್ದಿರ್ತಾನೆ. ಅದೇ ಅವನಿಗೆ ಬುದ್ಧಿ ಮತ್ತು ವಿವೇಕ ಬಂದಾಗ ತನ್ನ ಬದುಕಿನ ಬಗ್ಗೆ ಎಷ್ಟು ಹೇವರಿಕೆ ಆಗುತ್ತೆ, ನಾಚಿಕೆ ಆಗುತ್ತೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಒಂದು ಮರಕ್ಕೆ ಬಂದಳಿಗೆ ಹತ್ತಿದ್ರೆ ಅದು ನಾ ಕ್ರಮೇಣ ಮರವನ್ನೇ ನಾಶ ಮಾಡ್ತದೆ. ಅದು ಪುಷ್ಟಿಯಾಗಿ ಬೆಳೀತದೆ, ಆದ್ರೆ ಮರ ಕ್ರಮೇಣ ನಾಶ ಆಗುತ್ತೆ. ಹಾಗೆ ನಮ್ಮ ಯಾರು ಕುಡುಕರು ಇದ್ದಾರೆ, ಯಾರು ಕುಡಿತದ ದುಶ್ಚಟಗಳಿಗೆ ಬಿದ್ದವರಿದ್ದಾರೆ, ಅವರು ತಮ್ಮ ಕುಟುಂಬವನ್ನ ನಾಶ ಮಾಡ್ತಾರೆ. ಕುಟುಂಬದ ಒಳ್ಳೆ ಇದನ್ನೆಲ್ಲ ಹೇರಿ ಹೀರಿ ಅವರ ಆರೋಗ್ಯವನ್ನ, ಅವರ ಅಲ್ಲಿರುವ ಸಂಪತ್ತನ್ನ ಎಲ್ಲವನ್ನು ಇವರು ಹೀರಿ ಬಿಡ್ತಾರೆ. ಕಡೆಗೆ ಆ ಮರ ಪೊಳ್ಳಾಗಿ ಸಾಯುವ ಸಂದರ್ಭ ಬರ್ತದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ವೇದಿಕೆಗೆ ಸೇರಿದ ನೀವೆಲ್ಲರ ಅವರ ಮನೆ ಮನಗಳಲ್ಲಿ ಬೆಳಕನ್ನು ತರುವ ಪುಣ್ಯದ ಕೆಲಸದಲ್ಲಿ ಭಾಗಿಯಾಗಿದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರನ್ನು ಅಭಿನಂದಿಸುವ ಮೂಲಕ ನಿಮ್ಮ ಈ ಸೇವೆಗೆ ಸ್ವಾಮಿಯ ಅನುಗ್ರಹ ಸದಾ ಇರಲೆಂದು ಪ್ರಾರ್ಥಿಸ್ತಾ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.